ಬಿಗ್ ಬಾಸ್ ಅಂದ್ರೆ ಕಾಂಟ್ರವರ್ಸಿ, ಬಿಗ್ ಬಾಸ್ ಅಂದ್ರೆ ಜಗಳ, ಬಿಗ್ ಬಾಸ್ ಅಂದ್ರೆ ಭರಪೂರ ಮನರಂಜನೆ ಅನ್ನೋದನ್ನ ಬಿಗ್ ಬಾಸ್ ಶೋ ಮತ್ತೆ ಮತ್ತೆ ಪ್ರೂವ್ ಮಾಡಿದೆ. ಈ ಬಾರಿ ಬಿಗ್ ಬಾಸ್ ಆರಂಭಕ್ಕೂ ಮುನ್ನವೇ ಕೆಲವೊಂದು ವಿಚಾರಗಳಿಗಾಗಿ ಸದ್ದು ಮಾಡಿದೆ. ಬಿಗ್ ಬಾಸ್ ಆರಂಭದಲ್ಲೇ ಅಪಸ್ವರವೊಂದು ಕೇಳಿ ಬಂದಿದೆ. ಈ ಕುರಿತಂತೆ ಇಂದು ನಡೆದ ಪ್ರೆಸ್ ಮೀಟ್ನಲ್ಲಿ ಸುದೀಪ್ ಅವರನ್ನ ಪತ್ರಕರ್ತರೊಬ್ಬರು ನೇರವಾಗಿ ಪ್ರಶ್ನಿಸಿದ್ದಾರೆ. ಆ ಪ್ರಶ್ನೆಗೆ ಗರಂ ಆದ Kiccha Sudeep ಅವರು ಮೋದಿ, ಸಿದ್ದರಾಮಯ್ಯ ಸೇರಿದಂತೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದತ್ತ ಬೆರಳು ತೋರಿಸಿದ್ದಾರೆ. ಜೊತೆಗೆ ಈ ಬಾರಿ ಬಿಗ್ ಬಾಸ್ನಲ್ಲಿ ಆರಂಭದಲ್ಲಿಯೇ ಬಿಗ್ ಬಾಸ್ ತಂಡವೇ ಎರಡು ಗುಂಪುಗಳಾಗಿ ಮಾಡಿ ಜಗಳ ಹಚ್ಚುವ ಮುನ್ಸೂಚನೆಯನ್ನ ನೀಡಿದ್ದಾರೆ. ಏನಿದು ಬಿಗ್ ಬಾಸ್ ಆರಂಭಿಕ ವಿಘ್ನ, ಸುದೀಪ್ ಯಾಕೆ ಪತ್ರಕರ್ತರ ಪ್ರಶ್ನೆಗೆ ಗರಂ ಆದ್ರು ಅನ್ನೋದಕ್ಕೆ ದೊಡ್ಡ ಇತಿಹಾಸವೇ ಇದೆ. ಅದೇನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. Big Boss Kannada ಮತ್ತೆ ಬಂದಿದೆ. ಕಳೆದ ಬಾರಿ ಬಿಗ್ ಬಾಸ್ ಜಗಳಗಳಿಂದಲೇ ಅತಿ ಹೆಚ್ಚಿನ ಟಿಆರ್ಪಿಯನ್ನ ಗಳಿಸಿದ ಹಿನ್ನೆಲೆಯಲ್ಲಿ ಈ ಬಾರಿ ಕೂಡ ಬಿಗ್ ಬಾಸ್ ತಂಡ ಹೆಚ್ಚಿನ ಕಂಟೆಂಟ್ ಅನ್ನ ರೆಡಿ ಮಾಡಿಕೊಂಡಿದೆ. ಈ ಬಾರಿ ಬಿಗ್ ಬಾಸ್ಗೆ ಹೆಚ್ಚಿನ ಟಿಆರ್ಪಿ ತರಲೇಬೇಕಿರೋದು ತಂಡದ ಮೇಲಿರೋ ಜವಾಬ್ದಾರಿ. ಹೀಗಾಗಿ ಈ ಬಾರಿ ಸ್ವರ್ಗ ನರಕ ಅಂತ ಎರಡು ಟೀಮ್ ಅನ್ನ ಮಾಡಿದ್ದಾರೆ. ಸ್ವರ್ಗ ಹಾಗೂ ನರಕ ಎರಡು ಬಿಗ್ ಬಾಸ್ ಮನೆಯ ಎರಡು ಭಾಗಗಳಾಗಿವೆ. ಸ್ವರ್ಗದಲ್ಲಿ ಅತಿ ಹೆಚ್ಚಿನ ಸೌಲಭ್ಯಗಳಿರುತ್ತೆ, ನರಕದಲ್ಲಿ ಯಾವುದೇ ಸೌಲಭ್ಯ ಇರುವುದಿಲ್ಲ. ಸ್ವರ್ಗದಿಂದ ನರಕಕ್ಕೆ ಹೋಗೋದು ಹಾಗೂ ನರಕದಿಂದ ಸ್ವರ್ಗಕ್ಕೆ ಹೋಗೋದು ಅಷ್ಟು ಸುಲಭದ ಮಾತಲ್ಲ. ಇಲ್ಲಿ ಇಬ್ಬರ ನಡುವೆ ಸಾಕಷ್ಟು ಗುದ್ದಾಟಗಳಿರುತ್ತೆ, ಹೋರಾಟಗಳಿರುತ್ತೆ. ಈ ರೀತಿಯ ಕಾನ್ಸೆಪ್ಟ್ ಮಾಡುವ ಮೂಲಕ ಆರಂಭದಿಂದಲೇ ಜಗಳ ಹಚ್ಚುವುದು ಬಿಗ್ ಬಾಸ್ ತಂಡದ ಪ್ರಯತ್ನವಾಗಿದೆ. ಇದರಿಂದ ಮುಂದೇನಾಗುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ಇವತ್ತು ನಡೆದ ಪ್ರೆಸ್ ಮೀಟ್ ನಲ್ಲಿ ಸುದೀಪ್ ಗರಂ ಆಗಿದ್ದೇಕೆ ಅನ್ನೋದನ್ನ ನೋಡೋಣ ಬನ್ನಿ. ಇವತ್ತು ಪ್ರೆಸ್ ಮೀಟ್ ನಡೆಯುವಾಗ ಬಿಗ್ ಬಾಸ್ಗೆ ಸ್ಪಾನ್ಸರ್ ಮಾಡಿರುವ ಏಟ್ ಓ ತ್ರೀ ರಮ್ಮಿ ಹೆಸರು ಪ್ರಸ್ತಾಪಿಸಲಾಯಿತು. ಇಷ್ಟೊಂದು ಜವಾಬ್ದಾರಿಯುತ ಶೋ ನಡೆಸುವಾಗ ಸುದೀಪ್ ರೀತಿಯ ಗೌರವಾನ್ವಿತ ವ್ಯಕ್ತಿ ಶೋ ನಡೆಸಿಕೊಡುವಾಗ ಈ ರೀತಿಯ ಬೆಟ್ಟಿಂಗ್ ಆಪ್ ಒಂದರ ಪ್ರಾಯೋಜಕತೆ ಬೇಕಿತ್ತಾ ಅನ್ನೋದು ಮೂಲ ಪ್ರಶ್ನೆಯಾಗಿತ್ತು. ಸುದೀಪ್ ಈ ಆಪ್ ಪ್ರಮೋಟ್ ಮಾಡೋ ಮೂಲಕ ನೀವು ಏನನ್ನ ತೋರ್ಸೋಕೆ ಹೊರಟಿದ್ದೀರಿ ಅನ್ನೋದು ಪತ್ರಕರ್ತರ ಪ್ರಶ್ನೆಯಾಗಿತ್ತು. ಬಿಗ್ ಬಾಸ್ ತಂಡಕ್ಕೆ ಬರೀ ಹಣವೇ ಮುಖ್ಯಾನ, ಅದನ್ನು ಮೀರಿ ಸಾಮಾಜಿಕ ಜವಾಬ್ದಾರಿ ಇಲ್ವಾ ಎಂಬ ಅರ್ಥದಲ್ಲಿ ತೂರಿ ಬಂದ ಈ ಪ್ರಶ್ನೆಗೆ ಎಲ್ಲರೂ ಕ್ಷಣಕಾಲ ಮೌನರಾದ್ರು. ನಂತರ ಪರಿಸ್ಥಿತಿ ತಿಳಿಗೊಳಿಸಲು ಪ್ರಯತ್ನಿಸಿದ Kiccha Sudeep ಹಾಸ್ಯದ ಮೂಲಕ ಉತ್ತರಿಸಿದ್ರು. ಬರಬರ್ತಾ ಕೊಂಚ ಗರಂ ಆದ ಕಿಚ್ಚ ಅವರು, ನಾವು ಒಂದು ವ್ಯವಸ್ಥೆಯ ಅಡಿಯಲ್ಲಿ ಬದುಕ್ತಿದ್ದೀವಿ, ನಮಗೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳಿವೆ, ಅವರೇ ಅವುಗಳನ್ನ ಬಿಟ್ಟಿದ್ದಾರೆ ಅಂದ್ರೆ ನಾವು ಏನ್ ಮಾಡಕ್ಕಾಗತ್ತೆ ಅಂದ್ರು. ಜೊತೆಗೆ ಎಲ್ರಿಗೂ ತಲೆ ಇದೆ, ಏನ್ ಬೇಕು ಏನ್ ಬೇಡ ಅಂತ ಅವರವರು ತೀರ್ಮಾನ ಮಾಡ್ಲಿ ಅಂತ ಖಾರವಾಗಿ ಹೇಳಿದ್ರು. ಇನ್ನು ಈ ಉತ್ತರವನ್ನೇ ಪದೇ ಪದೇ ಹೇಳಿದ ಸುದೀಪ್ ಅವರು ಕೊಂಚ ಸಿಡಿಮಿಡಿಗೊಂಡಂತೆ ಕಂಡ್ರು. ಇದೇ ಪ್ರಶ್ನೆ ಅವರನ್ನ ಇಡೀ ಪ್ರೆಸ್ ಮೀಟ್ ಉದ್ದಕ್ಕೂ ಕಾಡಿತ್ತು. ಯಾವುದೇ ಪ್ರಶ್ನೆಗೆ ಉತ್ತರಿಸುವಾಗಲೂ ಸುದೀಪ್ ಈ ಪ್ರಶ್ನೆಯನ್ನ ತಲೆಯಲ್ಲಿಟ್ಟುಕೊಂಡೇ ಉತ್ತರಿಸ್ತಿದ್ರು.
ಹೀಗ್ಯಾಕಾಯ್ತು? ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಸುದೀಪ್ ಅವರು ಇಷ್ಟೊಂದು ಸಿಡಿಮಿಡಿಗೊಳ್ಳಲು ಕಾರಣ ಏನು ಅಂತ ಹಲವರಿಗೆ ಅನುಮಾನ ಬಂದಿರಬಹುದು. ಅದರ ಹಿಂದೆ ಮೂರು ವರ್ಷಗಳ ಹಿಂದೆ ಸುದೀಪ್ ಅವರ ಬದುಕಿನಲ್ಲಿ ನಡೆದ ಒಂದು ಘಟನೆ ಇದೆ. ಈ ಘಟನೆಯಿಂದಾಗಿ ಸುದೀಪ್ ಅವರು ಸಾಕಷ್ಟು ನೊಂದಿದ್ರು. ಅದೇನಂದ್ರೆ, ಆರಂಭದಲ್ಲಿ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಒಂದಾದ ಎ ಟು ತ್ರೀ ರಮ್ಮಿ ಸಾಕಷ್ಟು ಪ್ರಮೋಷನ್ ಮಾಡಿಸಿತ್ತು. ಈ ಸಮಯದಲ್ಲಿ ಸುದೀಪ್ ಅವರು ಕೂಡ ಇದೇ ರಮ್ಮಿ ಆಟದ ಜಾಹೀರಾತೊಂದರಲ್ಲಿ ನಟಿಸಿದ್ರು. ಸ್ವಲ್ಪ ದಿನಗಳ ನಂತರ ಕರ್ನಾಟಕದಲ್ಲಿ ಈ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡುವವರ ವಿರುದ್ಧ ದೊಡ್ಡ ಅಭಿಯಾನಗಳೇ ನಡೆದವು. ಈ ಸಮಯದಲ್ಲಿ ಖ್ಯಾತ ಆಧ್ಯಾತ್ಮ ಚಿಂತಕ ಅಹೋರಾತ್ರ ಅವರು ಸುದೀಪ್ ಅವರನ್ನ ಬಹಳ ಟೀಕಿಸಿದ್ರು. ಏಕವಚನದಲ್ಲೇ ಸುದೀಪ್ ಅವರ ವಿರುದ್ಧ ಮಾತಿನ ಬಾಣವನ್ನ ಬಿಟ್ಟಿದ್ರು. ಪದೇ ಪದೇ ವಿಡಿಯೋ ಮಾಡಿ ಸುದೀಪ್ ಅವರ ವಿರುದ್ಧ ಜನಾಭಿಪ್ರಾಯ ರೂಪಿಸಿದ್ರು. ಇದರಿಂದ ಸುದೀಪ್ ಅವರಿಗೆ ಈ ಘಟನೆಗೆ ಉತ್ತರಿಸಲೂ ಆಗದ, ಸುಮ್ಮನಿರಲೂ ಆಗದ ಪರಿಸ್ಥಿತಿ ಬಂತು. ಕೊನೆ ಕೊನೆಗೆ ಸುದೀಪ್ ಅವರ ವಿರುದ್ಧ ಪ್ರತಿಭಟನೆಗಳು ಕೂಡ ನಡೆದವು. ಇದೆಲ್ಲದರ ನಂತರ ಸುದೀಪ್ ಅಭಿಮಾನಿ ಸಂಘದವರು ಅಹೋರಾತ್ರ ಅವರ ಮನೆಯ ಮೇಲೆ ದಾಳಿ ಕೂಡ ಮಾಡಿದ್ರು. ಹೆಂಗಸರು ಮಕ್ಕಳಿದ್ದ ಮನೆಗೆ ಏಕಾಏಕಿ ದಾಳಿ ನಡೆದಾಗ ಇಡೀ ರಾಜ್ಯವೇ ಅತ್ತ ತಿರುಗಿ ನೋಡಿತು. ಇದರಿಂದಾಗಿ ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲೇರಿತು. ಪೊಲೀಸರು ಹೇಗೋ ಮಾಡಿ ಪ್ರಕರಣವನ್ನ ತಣ್ಣಗೆ ಮಾಡಿದ್ರು. ಆದ್ರೆ ಈ ದಾಳಿ ಪ್ರಕರಣ ಮಾತ್ರ ಇನ್ನೂ ನ್ಯಾಯಾಲಯದಲ್ಲಿದೆ. ಇಷ್ಟೆಲ್ಲ ಇತಿಹಾಸವಿರುವ ಎ ಟು ತ್ರೀ ರಮ್ಯಾ ಪ್ರಮೋಷನ್ ವಿಷಯ ಮತ್ತೆ ಕಣ್ಣೆದುರು ಬಂದಾಗ ಯಾರಾದ್ರೂ ಆತಂಕ ಪಡಲೇಬೇಕಲ್ವಾ? ಹೀಗಾಗಿ ಸುದೀಪ್ ಅವರು ಕೊಂಚ ಗರಂ ಆದ್ರು. ಅವರಿಗೆ ಈ ವಿಷಯ ಎಳೆದಾಡುವ ಮನ್ಸಿರ್ಲಿಲ್ಲ. ಯಾಕಂದ್ರೆ ಸುದೀಪ್ ಅವರು ಎಷ್ಟೇ ಹಣ ಕೊಟ್ಟರೂ ಮತ್ತೆ ಬೆಟ್ಟಿಂಗ್ ಆ್ಯಪ್ ಪ್ರಚಾರ ಮಾಡಲ್ಲ ಅಂತ ಅವರ ಮ್ಯಾನೇಜರ್ ಹಿಂದೆ ಮಾಧ್ಯಮಗಳಿಗೆ ಹೇಳಿಕೆಯನ್ನು ನೀಡಿದ್ರು. ಈಗ ನೇರವಾಗಿ ಅಲ್ಲದಿದ್ರು ಬಿಗ್ ಬಾಸ್ ಶೋ ಮೂಲಕ ಮತ್ತೆ ಸುದೀಪ್ ಆ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಲೇಬೇಕಾಗಿದೆ. ಇದು ಮುಂದೆ ಏನಾಗಬಹುದು ಅನ್ನೋ ಕುತೂಹಲ ಈಗ ಎಲ್ಲೆಡೆ ಮನೆ ಮಾಡಿದೆ. ಬೆಟ್ಟಿಂಗ್ ಆ್ಯಪ್ ವಿರುದ್ಧದ ಹೋರಾಟ ಮತ್ತೆ ಸುದೀಪ್ ಅವರಿಗೆ ನುಂಗಲಾರದ ತುತ್ತಾಗುವ ಸಾಧ್ಯತೆ ಕೂಡ ಇದೆ. ಅಥವಾ ಸುದೀಪ್ ಅವರು ಈ ವಿಷಯ ತಮ್ಮ ವ್ಯಾಪ್ತಿಗೆ ಬಾರದ ಕಾರಣ ನೀಡಿ ತಮ್ಮ ಪಾಡಿಗೆ ತಾವಿರುವ ಸಾಧ್ಯತೆಯೂ ಇದೆ. ಅಂದಹಾಗೆ ಈ ಬಾರಿ ಬಿಗ್ ಬಾಸ್ ಸ್ಪರ್ಧಿಗಳ ಆಯ್ಕೆಯಲ್ಲಿಯೂ ಸಾಕಷ್ಟು ಜಾಣ್ಮೆಯನ್ನ ತೋರಿಸಲಾಗಿದೆಯಂತೆ. ಸ್ಪರ್ಧಿಗಳ ನಡುವೆ ದ್ವೇಷ ಹುಟ್ಟುವಂತಹ ಸಂದರ್ಭಗಳನ್ನ ಬಿಗ್ ಬಾಸ್ ತಂಡ ಸೃಷ್ಟಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ಬಿಗ್ ಬಾಸ್ ಸಮಾಜಕ್ಕೆ ಕೇವಲ ಮನರಂಜನೆ ಕೊಡುವ ಕಾರ್ಯಕ್ರಮವಾಗಿಯೇ ಮೂಡಿಬರಲಿ ಅನ್ನೋದು ನಮ್ಮ ಆಶಯ. ಯಾಕೆಂದ್ರೆ ನಾವು ವರ್ಷ ಇಡೀ ಕಾದು ನೋಡುವ ಬಿಗ್ ಬಾಸ್ ನಮ್ಮಗಳ ಮನಸ್ಸಿನ ಮೇಲೆಯೇ ವ್ಯತಿರಿಕ್ತ ಪರಿಣಾಮ ಬೀರಿದ್ರೆ ಅದನ್ನ ಸಹಿಸಿಕೊಳ್ಳೋದಾದ್ರೂ ಹೇಗೆ ಹೇಳಿ? ಈ ಕುರಿತಂತೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.